ನಮಸ್ಕಾರ. ಆಹಾರ, ಆರೋಗ್ಯ, ಆಧ್ಯಾತ್ಮ ಈ ಸಂಸ್ಕಾರದ ಬೆಳಕಿಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇವತ್ತು ನಮ್ಮೊಂದಿಗಿದ್ದಾರೆ ಡಾಕ್ಟರ್ ಸುನಂದ ಆರ್ ಕುಲಕರ್ಣಿ ಅವರು. ಅವರು ನಮ್ಮ ಗುರುಗಳಾದಂಥ ಆರ್ ಎಚ್ ಕುಲಕರ್ಣಿಯವರ ಪ್ರೊಫೆಸರ್ ಮಗಳು. ಎಂ ಬಿ ಬಿ ಎಸ್ನಲ್ಲಿ ಗೈನೆಕೋಬಿನಲ್ಲಿ ಚಿನ್ನದ ಪದಕ ತಗೊಂಡು ಪಾಸಾದಂಥವರು. ಮುಂದೆ ಡಿ ಎಂ ಎಂ ಡಿ ಮಾಡಿ ಕೆ ಎಂ ಸಿನಲ್ಲಿ, ಬೆಂಗಳೂರು ಮೆಡಿಕಲ್ ಕಾಲೇಜ್ನಲ್ಲಿ ಹೆಡ್ ಆಫ್ the department ಆಗಿ ನಿವೃತ್ತಿಯ ನಂತರ ಅವರು ಈಗ ಚಿನ್ಮಯ ಮಿಷನ್ನಲ್ಲಿ ಸ್ತ್ರೀರೋಗ ತಜ್ಞರಾಗಿ, ಪ್ರಸೂತಿ ತಜ್ಞರಾಗಿ ಕೆಲಸ ಮಾಡ್ತಾ ಇದ್ದಾರೆ. ವೃತ್ತಿಯಲ್ಲಿ ವೈದ್ಯರಾದರೂ ಪ್ರವೃತ್ತಿಯಲ್ಲಿ ಅವರು ಸಾಹಿತಿಗಳು. ಹಲವಾರು ಪುಸ್ತಕಗಳನ್ನ ಸಮಾಜದ ಹಿತಕ್ಕಾಗಿ, ಜನರಿಗೆ ಅರಿವು ಮೂಡಿಸೋದಕ್ಕಾಗಿ ಬರೆದಂಥವ್ರು. ನಮಸ್ಕಾರ ಸುನಂದ ಅವರೇ.
ನಮಸ್ಕಾರ.
ತುಂಬಾ ತುಂಬಾ ಸಂತೋಷ. ಇವತ್ತು ನೀವು ಆರಿಸ್ಕೊಂಡಿರೋ ವಿಚಾರ ಮಹಿಳೆಯರಿಗೆ ಅತ್ಯಂತ ಅವಶ್ಯಕವಾಗಿ ತಿಳಿಯಬೇಕಾದಂಥ ವಿಚಾರ. ಮಹಿಳೆಯರು ಅಂತಾರೆ ಸುಂದರಿಯರು, ಮುಖ ಅಷ್ಟು ಚೆನ್ನಾಗಿರ್ಬೇಕು, ತಲೆ ಮೇಲೂ ಸಮೃದ್ಧವಾಗಿ ಕೂದಲಿರ್ಬೇಕು, ಆದ್ರೆ ಮುಖದ ಮೇಲೆ ಕೂದಲಿರ್ಬಾರ್ದು. ಹಳೆ ಕಾಲದಲ್ಲಿ ಅರಿಶಿನ ಹಚ್ಕೊಂಡ್ಬಿಟ್ಟು ಈ ಪಕ್ಕದಲ್ಲಿ ಕೂದಲು ಬರ್ದ ಹಾಗೆ ನೋಡ್ಕೊತಾ ಇದ್ರು ಮುಖಕ್ಕೆ. ಆದ್ರೆ ಇತ್ತೀಚಿನ ದಿನದಲ್ಲಿ ಎಲ್ಲೋ ನೋಡಿದ್ರೆ ಚಿಕ್ಕ ವಯಸ್ಸಿನಲ್ಲೇ ಟೀನೇಜರು ಯುವತಿಯರಲ್ಲಿ ಮುಖ ತುಂಬಾ ಕೂದಲು ಬರ್ತಾ ಇದೆ, ತಲೆ ಮೇಲೆ ಕೂದಲು ಕಡಿಮೆ ಆಗ್ತಾ ಇದೆ, ಆದ್ರೆ ಮುಖದಲ್ಲಿ ಕೂದಲು ಜಾಸ್ತಿ ಆಗ್ತಾ ಇದೆ. ಇದಕ್ಕೆ ರೋಮ ವೃದ್ಧಿ ಅಂತೀವಿ, ಹಿರ್ಸುಟಿಸಮ್ ಅಂತೀವಿ. ಇದಕ್ಕೆ ಕಾರಣ ಏನು, ಯಾಕೆ ಬರುತ್ತೆ ಅಂತ ದಯವಿಟ್ಟು ತಿಳಿಸ್ಕೊಡಿ.
ಆ, ಇದಕ್ಕೆ ಅಧಿಕ ರೋಮ, ಆ, ಇದು ಈ ಕೂದಲು ಹೆಣ್ಣು ಹೆಣ್ಮಕ್ಳೊಳಗೂ ಇರ್ತದೆ, ಗಂಡಸರೊಳಗೂ ಇರ್ತದೆ, ಹುಟ್ಟಿದ ಮಗುವಿನೊಳಗೂ ಇರ್ತದೆ. ಈ ಹುಟ್ಟಿದ ಮಗುವಿನೊಳಗೆ ಕಂದು ಬಣ್ಣದ್ದು, ಸಣ್ಣದು, ತೆಳ್ಳಗಿದ್ದದ್ದು ಅದು ಕೂದಲು ಬರ್ತದೆ. ಆಮೇಲೆ ಅದು ಬಿದ್ದು ಹೋಗ್ತದೆ. ಆಮೇಲೆ ಪ್ರೌಢ ಕೂದಲ ಬರ್ತದೆ. ಈ ಕೂದಲದೊಳಗೆ ಅದು ಹಂತ ಹಂತವಾಗಿ ಬೆಳೀತದೆ. ಅದ್ರೊಳಗೆ ನಾಲ್ಕು ಸ್ಟೇಜು, ಅನಾಜನ್ನು, ಕಟಾಜನ್ನು, ಟೆಲೋಜನ್ನು, ಎಕ್ಸೋಜನ್ ಅಂತ. ಆವಾಗ ಅದು ಒಂದ್ ಸ್ಟೇಜ್ ಒಳಗೆ ಅದು ಪೂರ್ತಿ ಮೊದ್ಲು ಹುಟ್ಟುತ್ತದೆ, ಆಮೇಲೆ ಅದ್ರೊಳಗ ಒಂದು ಮಾರ್ಪಾಡಾಗ್ತದೆ, ಆಮೇಲೆ ಅದು ಎಷ್ಟೋ ಸಮಯ ಒಂದೇ ಗ್ರೋತ್ ಆದ್ಮೇಲೆ ಬೆಳವಣ ಬೆಳವಣಿಗೆ ಆದ್ಮೇಲೆ ಒಂದೇ ಕಡೆ ಇರ್ತದೆ. ಈಗ ಅದಕ್ಕೆ ಉದಾಹರಣೆ ಅಂದ್ರೆ ತಲೆ ಮೇಲೆ ಅದು ಎರಡು ಎರಡು ವರ್ಷದಿಂದ ಐದು ವರ್ಷ ತನಕ ಇರ್ಬೋದು. ಹುಬ್ಬಿನಾಗ ಅಷ್ಟು ವರ್ಷ ಇರ್ತದಂತಿಲ್ಲ, ಅದು ಎಷ್ಟೋ ದಿನ ಇರ್ತದೆ. ಸೊ ಕಣ್ಣಿನ ರೆಪ್ಪೆ ಒಳಗೆ ಬಾ ಹಿಂಗಿರ್ತದೆ. ಸೊ ಕೂದ್ಲ ಆಮೇಲೆ ಕಂಕಳಲ್ಲಿ ಬೆಳೀತದೆ. ಸೊ ಈ ಅದು ಯಾ ಕಂಕಳಿನ ಗಂಡಸರೊಳಗೂ ಬೆಳಿಬಹುದು, ಹೆಣ್ಮಕ್ಳೊಳಗೂ ಬೆಳಿಬಹುದು. ಆದ್ರೆ ಅದು ಮೊದ್ಲು ಪ್ರೌಢಾವಸ್ಥೆಗೆ ಬಂದಾಗ ಇಬ್ಬರೊಳಗೂ ಬೆಳೀತದೆ. ಆಮೇಲೆ ಈ ಕೂದಲದು ಅದು ಎಲ್ಲೆಲ್ಲೇ ಬರ್ತದೆ ಅನ್ನೋದು ಅವ್ರ ಲಿಂಗದ ಮೇಲೆ ಅವಲಂಬಿಸಿರ್ತದೆ. ಗಂಡಸರೊಳಗೆ ಕಿವಿ ಮೇಲೆ ಬರ್ಬೋದು, ಮೂಗಿನೊಳಗೆ ಬರ್ಬೋದು, ಎದೆ ಮೇಲೆ ಬರ್ಬೋದು, ಬೆನ್ ಮೇಲೆ ಬರ್ಬೋದು, ಆಮೇಲೆ ಹೊಟ್ಟೆ ಕೆಳಗಿನ ಭಾಗದೊಳಗೂ ಬರ್ತದೆ. ಹೆಣ್ಮಕ್ಳಿಗೆ ಬರ್ತದೆ, ಆದ್ರೆ ಅದು ಇನ್ನೂ ಕೆಳಗಿನ ಭಾಗಕ್ಕೆ ಬ- ಬರ್ತದೆ ಅದು.
ಕಡಿಮೆ
ಆದ್ರೆ ಅವ್ರಿಗೆ ಪಿ ಸಿ ಒ ಅಂತ ಒಂದು ತರದ ಕಾಯಿಲೆ ಇದೆ. ಅದು ನೀರ್ಗಡ್ಡೆಗಳು, ಅಂಡಾಶಯದೊಳಗೆ ನೀರ್ಗಡ್ಡೆಗಳಾದಾಗ ಅವಾಗ ಅದು ಬರ್ತದೆ. ಇದಕ್ಕೆ ಪ್ರೌಢಾವಸ್ಥೆಯೊಳಗೆ ಬರ್ತದೆ. ಸುಮಾರು ಐದರಿಂದ ಹತ್ತು ಪರ್ಸೆಂಟ್ ಜನಕ್ಕೆ ಈ ತರ ಕೂದಲ ನಾವು ನೋಡ್ಬೋದು. ಅದ್ರೊಳಗೆ ನಾವು ನೋಡಿದ್ರೆ ಪ- ಪಂಜಾಬ್, ನಮ್ಮ ದೇಶದಾಗ ನೋಡಿದ್ರೆ ಪಂಜಾಬ್ನೊಳಗೆ ಸ್ವಲ್ಪ ಹುಡುಗಿಯರಿಗೆ ಅಲ್ಲಿ ಬೆಳ್ಳಗೂ ಇರ್ತಾರೆ ನೋಡ್ಲಿಕ್ಕೆ, ಪ್ಲಸ್ ಏನಂದ್ರೆ ಅವ್ರಿಗೆ ಕೂದಲು ಜಾಸ್ತಿ. ನೀವು ಇತ್ಲಾಗ ದಕ್ಷಿಣಕ್ಕೆ ಬಂದಂಗೆ ಹೆಣ್ಮಕ್ಳಿಗೆ ಕೂದಲು ಕಡಿಮೆ. ನೀವು ಇತ್- ಈ ಕಡೆ ಹೋದ್ರೆ, ಎಂ, ಏನು ಪೂರ್ವದ ಕಡೆ ಹೋದ್ರೆ ಮಂಗೋಲಿಯನ್ ರೇಸು ಅಂದ್ರೆ ಈಗ ಜಪಾನೀಸು, ಚೈನೀಸು ಅಂಥವ್ರಿಗೆ ತುಂಬಾ ಕೂದಲು ಕಡಿಮೆ.
ಹೌದು, ಹೌದು, ಹೌದು. ನಾರ್ತ್ ಈಸ್ಟ್ ನಲ್ಲಿ, ನಾರ್ತ್ ಈಸ್ಟ್ ನಲ್ಲಿ.
ಆ, ತುಂಬಾ ಕೂದಲು ಕಡಿಮೆ. ಅಷ್ಟೇ ಅಲ್ಲ, ಗಂಡಸರಿಗೂ ಎಷ್ಟೋ ಹ್ಮ್
ಸ್ಕಿನ್ ಬಹಳ ನೈವಾಗಿರುತ್ತೆ, ಒಳ್ಳೆ ಸಂಗಮ್ ರವರ ತರ ಮೆ- ಬೆಳ್ಳಗಿರುತ್ತೆ.
ಹೌದು ಹೌದು.
ಹೌದು.
ಅ- ಅಷ್ಟೇ ಅಲ್ಲ, ಅಲ್ಲಿ ಗಂಡಸರಿಗೂನು ಮತ್ತೆ ಗಂಡಸರಿಗೂನು ಯಾವಾಗೋ ಕೂದಲು ಸ್ವಲ್ಪ ಸ್ವಲ್ಪ ಬರ್ತದೆ ಅವ್ರಿಗೆ. ಸೊ ಅದು ಅದು ಜನಾಂಗದ ಮೇಲೇನೂ ಅವಲಂಬಿಸಿರುತ್ತೆ.
ಅಂದ್ರೆ ಹೇರ್ ಹೇರ್ ಕಟ್ ಖರ್ಚು ಉಳಿಯುತ್ತೆ ಅಂತ.
ಅದೇ. ಆಮೇಲೆ ಈ ಕೂದಲು ನೀವು ಯಾಕೆ ಬರ್ತದೆ ಅಂತ ಕೇಳಿದ್ರಿ. ಇದಕ್ಕೆ ಅನೇಕ ಕಾರಣ ಇದೆ. ಒಂದಂತಂದ್ರೆ ಆನುವಂಶಿಕವಾಗಿ ಕೆಲವ್ರ ಮನೆಯಲ್ಲಿ ಆ, ರೋಮ ಜಾಸ್ತಿನೇ ಇರ್ಬೋದು. ಇನ್ ಕೆಲವರೊಳಗೆ ಮನೆಯೊಳಗೆ ಸ್ವಲ್ಪ ಕಡಿಮೆನೇ ಇರ್ಬೋದು.
ಹೌದು ಹೌದು
ಅದು ಅದು ಗಂಡಸರಿಗೂ ಆ ಅನ್ವಯಿಸ್ತದೆ, ಹೆಣ್ಮಕ್ಳಿಗೂ ಅನ್ವಯಿಸ್ತದೆ. ಆಮೇಲೆ ಎರಡನೇ ಎರಡನೇದು ಏನಂತಂದ್ರೆ ಆಗ ಇದು ಆ, ಅಂಡಾಶಯದೊಳಗೆ ಗಡ್ಡೆಗಳು ಬರ್ತವೆ. ಹಾ ಪ- ಪುರುಷ ರಸದೂತದ ಗಡ್ಡೆಗಳು.
ಹ್ಮ್.
ಹಾ ಅದಕ್ಕೆ ಹೈಲಾ ಸೆಲ್ ಟ್ಯೂಮರು ಅವೆಲ್ಲ, ಲೇಡಿಗ್ ಸೆಲ್ ಟ್ಯೂಮರು ಇಂಥವೆಲ್ಲ ಬರ್ಬೋದು.
ಹ್ಮ್.
ಗೈ ಗೈನೋಬ್ಲಾಸ್ಟೋಮಾ, ಗೈನೈಡ್ರೋಬಸ್ ಅಂತ ಏನೋ ಒಂದು ಥರದ ಗಡ್ಡೆಗಳು ಬರ್ಬೋದು. ಆಮೇಲೆ ನಿರ್ನಾಳ ಗ್ರಂಥಿ, ಅದ್ರೊಳಗೆ ಇದು ಏನಾದ್ರೂ ತೊಂದರೆ ಆದ್ರೆ ಅವು ಬರ್ತವೆ. ಅದಕ್ಕೆ ಉದಾಹರಣೆ ಅಂತಂದ್ರೆ ಥೈರಾಯ್ಡ್ ಥೈರಾಯ್ಡ್ ಅಂತ ನಮ್ದು ಗಂಟ್ಲಾಗಿರೋದೊಂದು ನಿರ್ನಾಳ ಗ್ರಂಥಿ, ಅಡ್ರಿನಲ್ ಗ್ರಂಥಿ. ಇದ್ರೊಳಗೂ ಸ್ರವಿಕೆ ಜಾಸ್ತಿ ಆದಾಗ ಇದ್ರೊಳಗೆ ಅಡ್ರಿನಲ್ ಒಳಗೆ ಬರ್ಬೋದು. ಅದ್ರೊಳಗೂ ಅದು ಈಗ ಹೈಪರ್ಪ್ಲಾಸಿಯಾ ಮತ್ತೆ ಗಡ್ಡೆ ಎರಡು ಇದ್ರೊಳಗೂ ಬರ್ಬೋದು. ಹೈಪರ್ಪ್ಲಾಸಿಯಾ ಅಂದ್ರೆ ಅಡ್ರಿನಲ್ ಗ್ರಂಥಿ ಏನಿರುತ್ತಲ್ಲ, ಅದಕ್ಕೆ ಪೂರ್ತಿ ಅದು ಮ್, ಅದ್ರೊಳಗಿನ ಕೋಶಗಳು ವೃದ್ಧಿ ಆಗ್ಬಿಡ್ತವೆ, ಅದು ಹೈಪರ್ಪ್ಲಾಸಿಯಾ. ಗಡ್ಡೆ ಅಂದ್ರೆ ಅದ್ರದ್ದು ಒಂದೇ ಒಂದು ಭಾಗದೊಳಗೇನೆ ಒಂದು ಬ- ಗಡ್ಡೆ ಬೆಳೆದ್ ಬಿಡ್ತದೆ. ಹೈಪರ್ಪ್ಲಾಸಿಯಾ ಎರಡು ಕಡೆ ಇರ್ತದೆ. ಈ ಗಡ್ಡೆ ಅಂದ್ರೆ ಒಂದೇ ಕಡೆ, ಒಂದೇ ಅಡ್ರಿನಲ್ಗೆ ಅದು ಅದು ಒಂದ್ ಕಡೆ ಹಿಂಗ್ ಜಾಸ್ತಿ ಬೆಳೆದಿರ್ಬೋದು.
ಬಂದಿರುತ್ತೆ.
ಸೊ ಇದು ಅದಾಗ್ಲಿ ಇದಾಗ್ಲಿ, ಇದಲ್ಲದೆ ನಮ್ದು ಮಾಸ್ಟರ್ ಆಫ್ ಇದು ಆ, ಅದ- ಇದು ಗ್ಲ್ಯಾಂಡ್ ಅಂತಂದ್ರೆ ಪಿಟ್ಯೂಟ್ರಿ, ನಮ್ಮ ಆ, ಇದ್ರೊಳಗೆ ಹ್ಮ್, ತಲೆ ಒಳಗೆ ಇರೋದು.
ಹೌದು, pituitary. ಮೆದುಳಿನಲ್ಲಿರುತ್ತೆ, ಮೆದುಳಿನಲ್ಲಿ.
ಮೆದುಳಿನಾಗಿರೋದು ಪಿಟ್ಯೂಟರಿ ಗ್ರಂಥಿ. ಅದ್ರದ್ರೊಳಗೂ ಎ ಸಿ ಟಿ ಎಚ್ ಅಂತ ಅದೊಂದು ಸ್ರವಿಕೆ ಜಾಸ್ತಿ ಆದಾಗೂ ಬರ್ಬೋದು. ಸೊ ಈ ತರ ಅನೇಕ ಕಾರಣಗಳು ಬರ್ತದೆ. ಇದಲ್ದನೆ ನಾವು ಡಾಕ್ಟರ್ಸ್ನು ತರಿಸ್ತೀವಿ ಕೂದ್ಲನ. ಏನು ಅಂದ್ರೆ ನಾವು ಯಾವುದೋ ಕಾಯಿಲೆಗೆ ಟ್ಯಾಬ್ಲೆಟ್ ಕೊಡ್ತೀವಿ, ಸ್ಟಿರಾಯ್ಡ್ಸು, ಸ್ಟಿರಾಯ್ಡ್ಸು, ಫಿನೈಟಾಯಿನು, ಮಿನಾಕ್ಸಿಡಿಲ್.
ಟ್ಯಾಬ್ಲೆಟ್ ಕೊಟ್ಟಿರ್ತೀವಿ. ಹೌದು. ಆಮೇಲೆ ಮೊದ್ಲು ಬಿ ಪಿಗೆ ಬಿ ಪಿಗೆ ಮಾತ್ರೆ ಕೊಡ್ತಾ ಇದ್ವಿ, ಅದಕ್ಕೂ ಕೂಡ ಬರ್ತಾ ಇತ್ತು ಹೈಡ್ರಾಲಿಸಿನ್ ಅಂತ, ಅದಕ್ಕೂ ಬರ್ತಾ ಇತ್ತು ಕೂದ್ಲು.
ಆಮೇಲೆ ಹ್ಮ್. ಹೌದೇನೋ? ಆಮೇಲೆ ಡೆನಸಾಲು, ಹಿಂಗೆ ಏನೋ ನಾವು ಮಾತ್ರೆ ಯಾವುದೋ ಒಂದು ಕೊಡ್ತೀವಿ, ಅದಕ್ಕೆ ಸೈಡ್ ಎಫೆಕ್ಟ್ ಅಂತಂದ್ರೆ ಅಡ್ಡ ಪರಿಣಾಮ ಅಡ್ಡ ಪರಿಣಾಮವಾಗಿ ಇದು ಅದಕ್ಕೂ ಬರ್ಬೋದು.
ಕೂದಲು ಬಂದು ಹಾ
ಇವೆಲ್ಲ ಅದಕ್ಕೆ ಕಾರಣ.
ಹ್ಮ್ ಹ್ಮ್
ಆಮೇಲೆ ನೀವು ಆ, ಮತ್ತೇನ್ ಕೇಳಿದ್ದು? ಅವೆರಡು ಕೇಳಿದ್ದಲ್ಲ, ಮತ್ತೇನ್ ಪ್ರಶ್ನೆ?
ಹ್ಮ್ ಸೊ ಹಾಗಾದ್ರೆ ಈಗ ಬಂದಾಗ ಅವರು ಭಯ ಪಡ್ಬೇಕಾ? ಇದಕ್ಕೆ ಚಿಕಿತ್ಸೆ ಇದೆನಾ? ಯಾವ ತರದ ಚಿಕಿತ್ಸೆ ಇದೆ ಅಂತ ದಯವಿಟ್ಟು ತಿಳಿಸಿ.
ಅದಕ್ಕೆ ನೀವು ಅದಕ್ಕೆ ಭಯ ಪಡ್ಬೇಕಾಗಿಲ್ಲ. ಈ ಈ ಜಗತ್ತಿನಾಗೆ ಎಷ್ಟು ತರ ನಮ್ಗೆ ತೊಂದರೆ ಇದೆ, ಅಷ್ಟು ತರ ಅದಕ್ಕೆ ಒಂದು ಉತ್ತರನೂ ಇದೆ ಈ ಜಗತ್ತಿನೊಳಗೆ ಯಾವುದೇ ಇರ್ಲಿ.
ಹ್ಮ್ ಹ್ಮ್ ಚಿಕಿತ್ಸೆ ಹೌದು ಹೌದು ಎಲ್ಲಾ ಸಮಸ್ಯೆಗೂ ಪರಿಹಾರ ಇದೆ.
ಅದಕ್ಕೆ ಅದಕ್ಕೆ ನೀವು ಭಯ ಆ, ಮೊನ್ನೆ ನಮ್ದು ಒ ಪಿ ಡಿ ಒಂದು ಹುಡುಗಿ ಬಂದಿದ್ಲು, ಸ್ಕೂಲ್ ಬಿಟ್ಟಾಳೆ, ಬಸ್ ಕಾಲಿಗೆ ಹೋಗಿದ್ಲು.
ಹ್ಮ್ ಹ್ಮ್ ಹ್ಮ್
ಅವ್ರ ತಾಯಿ ಬಂದು ಹೇಳಿದ್ರು ಯಾಕೆ ಅಂತ.
ಹ್ಮ್
ನಾನು ಬ- ಒತ್ತಾಯ ಮಾಡಿ ಕೇಳಿದ್ರೆ, ನೋಡ್ ಮುಖದ ಮೇಲೇನೆ ಅಲ್ಲೇ ಇಲ್ಲೇ ಕ- ಕಾಣಿಸ್ತಾ ಇತ್ತು. ಅವಳು ಅದನ್ನ ಶೇವ್ ಮಾಡ್ಕೋತಿದ್ಲಂತೆ. ಹುಡುಗರೆಲ್ಲ ಚಾಷ್ಟೆ ಮಾಡ್ತಾರೆ, ಅದಲ್ದೇನೆ ಗಂಡು ಹುಡುಗರು ಬೇರೆ ಇದ್ವಂತೆ ಸ್ಕೂಲ್ನಾಗೆ, ಅವು ಎಷ್ಟು ಚಾಷ್ಟೆ ಮಾಡ್ತವೆ ಅಂತ ಅವಳು ಹೋಗ್ತಿದ್ದಿಲ್ಲ.
ಹ್ಮ್
ಅದಕ್ಕೆ ನಾನು ಹೇಳಿದೆ, ಇಲ್ಲಪ್ಪ ಇದಕ್ಕೆಲ್ಲ ಟ್ರೇ- ಚಿಕಿತ್ಸೆ ಇದೆ ಅಂತಂದೆ. ಅದಕ್ಕೆ ನಾವು ಮುಂಚೆ ನೋಡ್ಬೇಕು ಇದಕ್ಕೆ ಕಾರಣ ಏನು, ಅಡ್ರಿನಲ್ ಗ್ರಂಥಿನ ಅದು.
ಹ್ಮ್. ಡಾಕ್ಟರ್ ಸುನಂದ ಅವರೇ, ನೀವು ಹೇಳಿದ್ದು ಸ್ಕೂಲ್ ಹುಡುಗಿ.
ಹಾ ಹಾ
ನನಗೆ ಒಬ್ರು ತಮ್ಮ ಮಗಳಿಗೆ ಮೆರಿಟ್ ಅಲ್ಲಿ ಮೆಡಿಕಲ್ ಸೀಟ್ ಸಿಕ್ಕಿದೆ, ಆಶೀರ್ವಾದ ಮಾಡಿ ಅಂತ ಕರ್ಕೊಂಬಂದ್ಲು. ಅವಳ ಕೆಳಗೆ ಬಗ್ಗಿದಾಗ ಗೊತ್ತಾಗ್ಲಿಲ್ಲ, ಎದ್ದು ಕೈ ಮುಗ್ದಾಗ ನೋಡ್ತೀನಿ ಫುಲ್ ದಾಡಿ ಬಂದ್ಬಿಟ್ಟಿದೆ. ಅವಳು ಇನ್ನು ಮೆಡಿಕಲ್ ಕಾಲೇಜ್ ಹೋಗಕ್ಕೆ ಅದಕ್ಕೆ ಮೊದ್ಲು ಹೇಳಿದೆ ಮೆಡಿಕಲ್ ಕಾಲೇಜ್ ಸೇರಿಸಿ, ಆದ್ರೆ ಮೊದ್ಲು ಎಂಡೋಕ್ರೈನಾಲಜಿಸ್ಟ್ ಹತ್ರ ಕರ್ಕೊಂಡು ಹೋಗಿ ಅಂತ ಅವ್ರಿಗೆ ಅಡ್ವೈಸ್ ಮಾಡಿದೆ ನಾನು.
ಟ್ರೀಟ್ಮೆಂಟ್ ತಗೊಳ್ಳಿ, ಚಿಕಿತ್ಸೆ ತಗೊಳ್ರಿ. ಹ್ಮ್ ಹ್ಮ್.
ಹ್ಮ್
ಆಮೇಲೆ ಈ ಕೂದಲು ದೇವ್ರು ನಮ್ಗೆ ಯಾಕೆ ಬೆಳೆಸಿದಾನೆ ಅಂತಂದ್ರೆ ಅದಕ್ಕೆ ಕಾರಣ ಇದೆ.
ಹ್ಮ್
ಒಂದನೇದೇನಂತಂದ್ರೆ ಲೈಂಗಿಕ ಆಕರ್ಷಣೆ. ಆಮೇಲೆ ಎರಡನೇದೇನಂತ ಅದ್ರ ಸು ಅದ್ರ ಅದ್ರ ಹತ್ರ ಸ್ವೇದ ಗ್ರಂಥಿ ಇರ್ತದೆ.
ಹಾ
ಆಮೇಲೆ ಕೂದಲಿನ ಸುತ್ತ ಒಂದು ಸ್ನಾಯುನೂ ಇರ್ತದೆ.
ಹ್ಮ್
ಅದಕ್ಕೆ ನಮ್ಗೆ ಚಳಿ ಹತ್ತಿದಾಗ ಅದು ಅದು ಆ, ಹಿಚಕಿದಂಗಾಗಿ ಅದು ಕೂದಲ ಹಿಂಗ ರೋಮ ಎದ್ದು ನಿಲ್ತದೆ.
ಹ್ಮ್ ಹ್ಮ್ ಹೌದು, ಎದ್ ನಿಂತ್ಕೊಳ್ಳುತ್ತೆ.
ಸೊ ಆಮೇಲೆ ಅದು ಪಂಚೆ
ಅದು ರೋಮ ರೋಮಾಂಚನ ಆದಾಗೂ ಕೂಡ ಎದ್ ನಿಂತ್ಕೊಳ್ಳುತ್ತೆ ಕೂದ್ಲು.
ಹೇಳ್ತದೆ.
ಹೌದು ಹೌದು.
ಸೊ ಆಮೇಲೆ ಇದು ಪಂಚೇಂದ್ರಿಯದೊಳಗೆ ಒಂದು. ಆಮೇಲೆ ಅದು ಉಷ್ಣತೆಯನ್ನು ಕಾಪಾಡ್ತದೆ.
ಹ್ಮ್
ಹ ಆಮೇಲೆ ಘರ್ಷಣೆಯನ್ನು ಕಡಿಮೆ ಮಾಡ್ತದೆ.
ಹ್ಮ್
ಸೊ ಈ ಅನೇಕ ಕಾರಣಗಳಿಂದ ದೇವರು ಅದನ್ನ ನಮ್ಮ ದೇಹದ ಮೇಲೆ ಅದನ್ನ ಹುಟ್ಟಿಸಿರ್ತಾನೆ.
ಹ್ಮ್ ಹೌದು
ಇದನ್ನ ನಾವು ಯಾವ್ದಾದ್ರು ಒಂದು ಹುಡುಗಿ ಅಥವಾ ಯಾರ ಹೆಂಗಸು ಬಂದು ಈ ತರ ಇದ್ರೆ ಅದು ಯಾಕೆ ಬಂದಿದೆ ಅಂತ ನೋಡ್ಬೇಕು. ಬರೇ ಅವ್ರು ಶೇವ್ ಮಾಡಿ ಕೂದ್ಲಾ ತೆಗೆಯೋದಿಲ್ಲ, ಮತ್ ಮತ್ ಬರ್ಬೋದು.
ಹೌದು ಹಾ ಹೌದು ಹೌದು.
ಅದಕ್ಕೆ ಯಾವ್ದಕ್ಕೆ ಬಂದಿದೆ, ಸೊ ಅಂಡಾಶಯದೊಳಗಿನ ಗಡ್ಡೆ ಒಳಗೆ ಬಂದಿದೋ, ಅಡ್ರಿನಲ್ ಗ್ರಂಥಿ ಏನಿದೆಯೋ, ಅಥವಾ ಅವ್ರ ಆನುವಂಶಿಕವಾಗಿ ಇದು.
ಟೆಸ್ಟೋಟಿ ಟೆಸ್ಟೋಸ್ಟಿರಾನ್ಗಳು ಜಾಸ್ತಿ ಇದೆನೋ, ಗಂಡಸರ ಹಾರ್ಮೋನ್ ಜಾಸ್ತಿ ಆಗಿದೆನಾ ಅಂತ.
ಹಾ ಅದಕ್ಕೆ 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 ಸ್ಕ್ಯಾನ್ ಮಾಡಬೇಕು, ರಕ್ತ ಪರೀಕ್ಷೆ ಮಾಡಬೇಕು.
ಹ್ಮ್ ಹ್ಮ್
ಈ ರಕ್ತ ಪರೀಕ್ಷೆ ಒಳಗೂ ಹಲವಾರು ವಿಧ ಇದೆ. ಅದ್ರೊಳಗೆ ನಮ್ಗೆ ಗೊತ್ತಾಗ್ತದೆ ಇದು ಸಿ I H ಅಂತ ಒಂದು ಕಾಂಜನೈಟಲ್ ಅಡ್ರಿನಲ್ ಹೈಪರ್ಪ್ಲಾಸಿಯಾ ಅದಕ್ಕೆ ಇದೆಯೋ, ಅಥವಾ ಇನ್ನೊಂದು ಲೇಟ್ ಆನ್ಸೆಟ್ ಅಂತ ಅದೊಂದು ಬರ್ತದೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಾವೊಂದು ನಂಗೆ ಟೈಮ್ ಇದ್ರೆ ಒಂದು ಉದಾಹರಣೆ ಹೇಳ್ತೀನಿ.
ಹ್ಮ್ ಹಾ
ಮಹಾಭಾರತದೊಳಗೆ ನಂದು ನಂದು ಇದು ಏನಂತಂದ್ರೆ ಅನಿಸಿಕೆ ಏನಂದ್ರೆ, ಮಹಾಭಾರತದೊಳಗೆ ಶಿಖಂಡಿ ಹುಟ್ಟಿದ್ಲು.
ಹಾ, ಹೇಳಿ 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 ಹೇಳಿ. ಹೌದೌದು.
ಶಿಖಂಡಿನಿ ಅವಳು ಅವಳು ಹೆಣ್ಣಾಗಿ ಹುಟ್ಟಿದ್ಲು. ಆಮೇಲೆ ಅವಳು ಪ್ರೌಢಾವಸ್ಥೆಗೆ ಬಂದಾಗ ಅವಳಿಗೆ ಮುಖದ ಮೇಲೆ ಕೂದಲು ಬಂತು.
ಓ, ಹೆಣ್ಣಾಗಿ ಹುಟ್ಟಿರ್ತಾಳೆ.
ಆಮೇಲೆ ಅವಳು ಗಂಡ್ಸಂದ್ಲು. ಅದಕ್ಕೆ ಭೀಷ್ಮ ಅವಳ ಜೊತೆ ನಾ ಯುದ್ಧ ಮಾಡೋದಿಲ್ಲ ಅಂತ. ಬಹುಶಃ ನನ್ನ ಪ್ರಕಾರ ಬಹುಶಃ ನನ್ನ ಪ್ರಕಾರ ಅದು ಲೇಟ್ ಆನ್ಸೆಟ್.
ಅದು ಹಿರ್ಸುಟಿಸಮೇ.
ಸಿ ಎ ಎಚ್ ಇರಬೇಕು ಅಂತ ನನಗೆ ಅನಿಸ್ತದೆ.
ಹಿರ್ಸುಟಿಸಮ್ ಇರ್ಬೋದು ಇರ್ಬೋದು.
ಸೊ ಈ ತರ ಕೆಲವ್ರಿಗೆ ಲೇಟ್ ಆನ್ಸೆಟ್, ಅವರು ಪ್ರೌಢಾವಸ್ಥೆಗೆ ಬಂದಾಗ ಬರ್ತದೆ, ಮೊದ್ಲದು ಇರುದಿಲ್ಲ ಅಂತದು.
ಹೌದು.
ಅದು ಇರ್ಬೋದು. ಅದಕ್ಕೆ ನೀವು ರಕ್ತ ಪರೀಕ್ಷೆ, ಸ್ಕ್ಯಾನಿಂಗು, ಆಮೇಲೆ ಕೆಲವು ಸಲ ಅದ್ ನೀವು ಏನಪ್ಪಾ ಪಿಟ್ಯೂಟರಿ ಗ್ರಂಥಿದು ಇದೆ ಅಂತ ನೀವು ಸ- ಇದು ಮಾಡಿದಾಗ ಅವಾಗ ನಿಮಗೆ C T M R I ಮಾಡಬೇಕು, ಥೈರಾಯ್ಡ್ ಗ್ರಂಥಿ ಇದ್ದಾಗ ಅದ್ರ ಪರೀಕ್ಷೆ ಮಾಡಬೇಕು.
ಹ್ಮ್ ಹ್ಮ್ ಹೌದು, ಹೆಡ್ head scanning. ಹಾ. ಹ್ಮ್
ಆಮೇಲೆ ಈ ತರ ಎಲ್ಲಾ ಪರೀಕ್ಷೆ ಮಾಡಿ ನಾವು ನೋಡ್ಕೋಬೇಕು ಅದು ಎದಕ್ಕೆ ಬಂದಿದೆ ಅಂತ.
ಹ್ಮ್
ಆ ಅದಕ್ಕೆ ಕಾರಣ ಇದ್ರೆ ಆ ಕಾರಣ ತೆಗಿಬೇಕು.
ಹಾ. ಹ್ಮ್ ತೆಗಿಬೇಕು.
ಏನಂದ್ರೆ ಮಾತ್ರೆ ಇದ್ರೆ ಮಾತ್ರೆ ಚೆಕ್ ಬದಲಿಸ್ಬೇಕು. ಆಮೇಲೆ ಸ್ಕ್ಯಾನಿಂಗ್ ಒಳಗೆ ಗಡ್ಡೆ ಇದ್ರೆ ಗಡ್ಡೆ ತೆಗಿಬೇಕು.
ಹೌದು
ಆ, ಅದಕ್ಕೆ ಪ್ರತಿಯೊಂದಕ್ಕೂ ಅದಕ್ಕೆ ಚಿಕಿತ್ಸೆ ಮಾಡ್ಬೇಕು.
ಹೌದು.
ಇನ್ನ ಕೂದ್ಲು ಬಂದದ್ದು ಕೂದ್ಲ ಏನ್ ಮಾಡ್ಬೇಕು ಅದನ್ನ?
ಹ್ಮ್ ಹ್ಮ್
ಅದಕ್ಕೆ ಬ- ಹಲವಾರು ಹಲವಾರು ಪದ್ಧತಿ ಇದೆ.
ಹಾ ಹೌದು.
ಏನಂದ್ರೆ ಅದನ್ನ ಗಂಡಸರ ತರಾನೇ ಶೇವ್ ಮಾಡ್ಬೋದು, ಮತ್ತೆ ಬರ್ತದೆ ಅದಕ್ಕೆ.
ಹ್ಮ್
ಆಮೇಲೆ ಗಾಯನೂ ಆಗ್ತದೆ, ದಿನ ದಿನ ಮಾಡ್ಕೊಳಕ್ ಅಸಹ್ಯ ಆಗ್ತದೆ.
ಹ್ಮ್ ಹ್ಮ್ ಹೌದು, ನೋವು ಬರುತ್ತೆ.
ಥ್ರೆಡಿಂಗ್ ಅಂತ ಮಾಡ್ತಾರೆ, ಅದು ತುಂಬಾ ಆ, ನೋವು ಕೊಡ್- ಕೊಡ್ತದೆ. ಮುಂದೆ ಏನಂತಂದ್ರೆ ಡೆಪಿಲೇಷನ್, ಎಪಿಲೇಷನ್ ಅಂತ ಬರ್ತದೆ, ವ್ಯಾಕ್ಸಿಂಗ್ ಮಾಡ್ತಾರೆ.
ವ್ಯಾಕ್ಸಿಂಗ್ ವ್ಯಾಕ್ಸಿಂಗ್ ಮಾಡ್ಬಿಟ್ಟು ವ್ಯಾಕ್ಸ್ ಅಂತ ಹಾಕ್ಬಿಟ್ಟು ಹಿಂಗೆ ಎಳಿತಾರೆ.
ಆಮೇಲೆ ಹಾ, ಅದು ಇದು ವ್ಯಾಕ್ಸಿಂಗ್ ವ್ಯಾಕ್ಸ್ ಹಾಕಿ ಮೇಲೆ ಬಟ್ಟೆ ಹಾಕಿ ಅದನ್ನ ಎಳಿತಾರೆ.
ಹ್ಮ್ ಅದು ನೋವಾಗತ್ತೆ, ಅದು ನೋವಾಗತ್ತೆ. ಹ್ಮ್
ಅದು ಮು- ಒಂದು. ಆಮೇಲೆ ಇನ್ನೊಂದು ಎಪಿಲೇಷನ್ ಅಂತ ಬರ್ತದೆ, ಒಂಥರ ಮಷೀನು ಅದು ಹಿಂಗ ಕು- ಅದ್ರದ್ದು ಬೇರ್ನೆ ಕಿತ್ತಿ ತೆಗಿತಿರ್ತದೆ, ಅದು ಒಂದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಡೆಪಿಲೇಷನ್ ಕ್ರೀಮ್ ಅಂತ ಬರ್ತದೆ, ಅದು ಹಚ್ಚಿ ಬಿಡ್ತಾರೆ, ಅದಕ್ಕೆ ನೋವು ಆಗೋದಿಲ್ಲ, ಅದು ಕರಗಿ ಬಿಡ್ತದೆ ಅದು.
ಹ್ಮ್ ಹಾ, ಅದನ್ನ ಒರೆಸ್ಬಿಟ್ರೆ ಆಯ್ತು, ಕೂದಲು ಬಂದ್ಬಿಡುತ್ತೆ.
ಒರೆಸ್ಬಿಟ್ರೆ ಆಯ್ತು, ಅಥವಾ ಸ್ನಾನ ಮಾಡ್ರಿ, ಹಚ್ಚು ಏನೋ ನೀರ್ ಹಾಕೊಡ್ರಿ, ಹೋಗ್ಬಿಡ್ತದೆ.
ಹ್ಮ್ ಹ್ಮ್
ಆಮೇಲೆ ಇದಲ್ದೇನೆ ಲೇಸರ್ ಚಿಕಿತ್ಸೆ ಇದೆ. ಈ ಲೇಸರ್ ಚಿಕಿತ್ಸೆನ ಆ ಕೂದಲು ಬಣ್ಣ ಇರ್ಬೇಕು ಅದಕ್ಕೆ.
ಹ್ಮ್ ಹ್ಮ್
ಕ- ಕಪ್ಪು ಗಿಪ್ಪು ಬಣ್ಣ ಇತ್ತಂದ್ರೆ ಬ- ಬೇಗ ತೆಗಿಯೋಕ್ಕಾಗ್ತದೆ.
ಹ್ಮ್ ಹ್ಮ್ ಕಪ್ಪಗಿರ್ಬೇಕು.
ಅಕಸ್ಮಾತ್ ಅದಕ್ಕೆ ಅದೊಂಚೂರು ಕಂದಿ ಬಣ್ಣದ್ದು ಹಂಗೆಲ್ಲ ಇತ್ತಂದ್ರೆ ಅದಕ್ಕೆ ಅಷ್ಟು ತೆಗಿಯೋಕೆ ಅದು ಆಗೋದಿಲ್ಲ.
ಹ್ಮ್ ಹ್ಮ್
ಸೊ ಅದಕ್ಕೆ ಬಣ್ಣ ಇದ್ದಷ್ಟು ಚೆನ್ನಾಗಿರ್ತದೆ ಅದು.
ಹೌದು.
ಆಮೇಲೆ ನಿಮ್ದು ಏರಿಯಾ ಬಹಳ ಇತ್ತಂದ್ರೆ ಆವಾಗ ಅದು ಲೇಸರ್ ಉಪಯೋಗ ಆಗ್ತದೆ.
ಹ್ಮ್ ಹ್ಮ್
ಇಲ್ಲ ಅಂದ್ರೆ ಇನ್ನೊಂದು ಇಲೆಕ್ಟ್ರಾಲಿಸಿಸ್ ಅಂತ ಇರ್ತದೆ, ಸ್ವಲ್ಪ ಹೆಚ್ಚು ಕಮ್ಮಿ ಅದು ಕಾಯಂ ಇರ್ತದೆ ಅಂತ ಅಂತಾರೆ.
ಹ್ಮ್ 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 ಹ್ಮ್
ಆದ್ರೆ ಅದಕ್ಕೆ ಆಪರೇಟರ್ ಡಿಪೆಂಡೆಂಟ್, ಅದು ಮಾಡೋರು ಒಂದೊಂದೇ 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 ತೆಗಿಬೇಕು, ಎಕ್ಸ್ಪರ್ಟ್ ಇರಬೇಕು.
ಹ್ಮ್ ಎಕ್ಸ್ಪರ್ಟ್ ಆಗಿರ್ಬೇಕು. ಹ್ಮ್.
ಆಮೇಲೆ ಅಲ್ಲಿ ಒಂದೊಂದ್ಸಲ ಜಂಪ್ ಆಗ್ಬೋದು.
ಪೇಷನ್ಸ್ ಪೇಷನ್ಸ್ ಇರ್ಬೇಕು, ಪೇಷನ್ಸ್ ಇರ್ಬೇಕು.
ಆಮೇಲೆ ಗ- ಗ- ಇದು ಇರ್ಬೇಕು, ಗಾಯ ಆ ತರ ಆಗ್ಬೋದು. ಅದಕ್ಕೆ ಅದನ್ನ ನೋಡ್ಕೊಂಡು ಅದು ಮಾಡ್ಬೇಕು.
ಹ್ಮ್
ಇದು ಲೇಸರ್ ಚಿಕಿತ್ಸೆ ಒಳಗೆ ಆ, ಇದನ್ನಂತಂದ್ರೆ ಆ, ಇದು ಲೇಸರ್ ಕಿರ ಕಿರಣ ಹಾಕಿ ಮಾಡ್ತಾರೆ.
ಹ್ಮ್ ಸ್- ಸ್- ಅದು ಸುಡ್ತೀವಿ, ಸುಡೋದು, ಅದನ್ನ ಸುಡೋದು.
ಈ ಇಲೆಕ್ಟ್ರಾಲಿಸಿಸ್ ಒಳಗೆ ಈ ಇದು ಎಲೆಕ್ಟ್ರಿಸಿಟಿ ಪಾಸ್ ಮಾಡಿ ಅದನ್ನ ಮಾಡ್ತಾರೆ ಮಾಡ್ತಾರೆ.
ಹೌದು. ಬರ್ನ್ ಬರ್ನ್ ಮಾಡ್ತೀವಿ. ಹ್ಮ್
ಈ ತರ ಹಲ- ಹಲವಾರು ಚಿಕಿತ್ಸೆಗಳಿವೆ. ಇದನ್ನ ಬಿಟ್ಟು ಮಾತ್ರೆ ಇದೆ ಅವ್ರಿಗೆ, ದಿನ ದಿನ ತಗೊಳ್ಳೋ ಮಾತ್ರೆ ಅದು ಇದೆ.
ಹ್ಮ್ ಹ್ಮ್ ಓಕೆ.
ನಮ್ಗ ಇಲ್ಲಪ್ಪ, ಆಮೇಲೆ ಇಂಜೆಕ್ಷನ್ ತಗೊಳಕ್ಕೂ ಅದಕ್ಕೂ ಇದೆ.
ಹ್ಮ್
ಇಲ್ಲ ಇನ್ನೊಂದು ಬೇರೆ ತ- ಇನ್ನೂ ಮ- ಮಾತ್ರೆ ಇದೆ.
ಓ.
ಅದ್ರೊಳಗೆ ಏನಂದ್ರೆ ಈ ಅಕಸ್ಮಾತ್ ಅವ್ರು ಮದುವೆ ಆಗಿ ಆ ಬಸರಿ ಇದ್ರು ಅಂತ ಅಂದ್ರೆ ಆ ಸಮಯದೊಳಗೆ ಅವರು ಅದನ್ನ ತ- ತಗೋಬಾರ್ದು.
ಹ್ಮ್ ಹ್ಮ್
ಅವ್ರು ಆ ಟೈಮ್ನಾಗ ಮಕ್ಕಳಾಗಬಾರ್ದು.
ತಗೋಬಾರ್ದು. ಹೌದು ಹೌದು, ಮಗುಗೆ ತೊಂದರೆ ಆಗತ್ತೆ.
ಯಾಕಂದ್ರೆ ಅದ್ರದ್ದು ಆ, ಮ- ಮ- ಆ ಟ್ಯಾಬ್ಲೆಟ್ದು ಹೇಗೆ ಇದು ಆ, ಪರಿಣಾಮ ಮಾಡ್ತದೆ ಅಂತಂದ್ರೆ ಅದು ಪರಿಣಾಮ ಮಾಡೋದ್ರಿಂದ ಅದು ಆ, ಇದು ಆ, ಪುರುಷರ ಸೂತನ ಹುಟ್ಟಿಸೋದು ಬಂದ್ ಮಾಡ್ಬಿಡ್ತದೆ.
ಹೌದು. ಹ್ಮ್
ಸೊ ಇದರಿಂದ ಏನಾಗ್ತದೆ, ಅಕಸ್ಮಾತ್ ಗಂಡು ಮಗು ಏನಾದ್ರೂ ಇತ್ತಂದ್ರೆ ಅದಕ್ಕೆಲ್ಲ ತೊಂದರೆ ಆಗ್ತದೆ.
ಹಾ. ಹ್ಮ್ ಅದಕ್ಕೂ ಹೆಣ್ಣು ಮಗು ತರ ಹುಟ್ಟುತ್ತದು.
ಅದಕ್ಕೆ ಅವರು
ಈಗ ನಾವು ನೋಡಿದೀವಿ.
ಅದಕ್ಕೆ ಅವ್ರು ಏನ್ ಮಾಡ್ಬೇಕು ಅಂದ್ರೆ ಮೊದಲನೇನೆ ಮೊದಲನೇ ಅವರು ಪ್ರೆಗ್ನೆನ್ಸಿ ಟೆಸ್ಟ್ ಮಾಡಿಸ್ಕೊಂಡು ಬಸ್ರಿ ಇಲ್ಲ ಅಂತಂದ್ಮೇಲೆ ನೋಡ್ಕೊಂಡು, ಆಮೇಲೆ ಅಕಸ್ಮಾತ್ ಬ- ಬಸ್ರಿ ಆಗದಂಗೆ ಏನಾದ್ರು ಅದಕ್ಕೆ ಉಪಾಯ ಮಾಡ್ಕೊಂಡು ಆಮೇಲೆ ಆ ಟ್ಯಾಬ್ಲೆಟ್ ತಗೋಬೇಕು. ಸೊ ಆ ಟ್ಯಾಬ್ಲೆಟ್ ಆದ್ರೂ ತಗೋಬಹುದು, ಇಂಜೆಕ್ಷನ್ ತಗೋಬಹುದು, ದಿನಾ ಮಾತ್ರೆನೂ ತಗೋಬಹುದು, ಈ ತರ.
ಹ್ಮ್, ಹ್ಮ್, ತುಂಬಾ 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 ಧನ್ಯವಾದಗಳು ಸುನಂದ ಅವರೇ. ಎಷ್ಟು ಈ ಸಾಮಾನ್ಯ ಪ್ರಾಬ್ಲಮ್ ಅನ್ನು ಎಷ್ಟು ತರ ವಿಧವಾದಂತ ಕಾರಣಗಳಿದೆ, ಅದಕ್ಕೆ ಪರಿಹಾರಗಳನ್ನು ಹೇಳ್ಕೊಟ್ರಿ. ತುಂಬಾ ತುಂಬಾ ಧನ್ಯವಾದಗಳು. ನಮಸ್ಕಾರ.
ನಮಗೆ ಸ- ಸುಸಂಧಿ ಕೊಟ್ಟಿದ್ದಕ್ಕೆ ನಾನು ನಿಮಗೆ ಧನ್ಯವಾದಗಳನ್ನು ತಿಳಿಸ್ತೀನಿ.
ನಮಸ್ಕಾರ.